ಅಹೋಮ್ ರಾಜಮನೆತನ ಇವರಾದಮೇಲೆ ಮೊಘಲರ ಬಗ್ಗೆ ಮತ್ತು ಮರಾಠರ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಇದು ತುಂಬ ಇಂಪಾರ್ಟೆಂಟು, ತಾವು ತುಂಬ ಪ್ರಮುಖವಾದ ರಾಜಮನೆತನ. ಯಾಕಂದರೆ ಮೊಘಲರೇ ಮೊಘಲರ ವಿರುದ್ಧ ಕೂಡ ಇವರು ಜಯವನ್ನು ಗಳಿಸಿದಂಥವ್ರು. ನೋಡಿ, ಮೊಘಲರು ಆ ಕಾಲದಲ್ಲಿ ಸೋಲಿಲ್ಲದ ಸರದಾರರು, ಪರಾಕ್ರಮಿಗಳಾಗಿದ್ದರು. ಮೊಘಲರಲ್ಲೇ ಅತಿ ಪ್ರಬಲವಾದ ದೊರೆ ಔರಂಗಜೇಬನು ಅತ್ಯಂತ ಪರಾಕ್ರಮಿಯಾಗಿದ್ದ. ಭಾರತದ ವಿಶಾಲ ಭೂ ಪ್ರದೇಶಗಳು ಕೂಡ ಮೊಘಲರ ಬಳಿ ಇದ್ವು. ಅಂಥ ಮೊಘಲರಿಗೆ ಪ್ರತಿಸ್ಪರ್ಧೆಯನ್ನು ನೀಡಿದವರು ಈ ಅಹೋಮ್ ರಾಜಮನೆತನದವರು. ನೋಡಿ, ಇವರು ಅಹೋಮ್ ರಾಜವಂಶಸ್ಥರು ಮೂರನೇ ಶತಮಾನದಲ್ಲಿ ಮಯನ್ಮಾರ್ ಮತ್ತು ಥೈಲ್ಯಾಂಡಿಂದ ಅಸ್ಸಾಂಗೆ ಬರ್ತಾರೆ. ಆ ಕಾರಣದಿಂದಲೇ ಅಸ್ಸಾಂಗೆ ಅಹೋಮ್ ಅಹೋಮ್ ಮನೆತನದವರು ಅಸ್ಸಾಂನಲ್ಲಿ ಬಂದಿರೋದ್ರಿಂದ ಅಸ್ಸಾಂ ಎಂಬ ಹೆಸರು, ಅಸ್ಸಾಂಗೆ ಆ ಹೆಸರು ಬರಲಿಕ್ಕೆ ಅಹೋಮ್ ಮನೆತನದವರೇ ಕಾರಣ. ನೋಡಿ, ಇವರು ಭಾರತಕ್ಕೆ ಬಂದ ಅಸ್ಸಾಂಗೆ ಬಂದು ನೆಲೆಸ್ತಾರೆ. ಬಂದು ನೆಲೆಸಿ ಭಾರತೀಯ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ತಾರೆ. ನೋಡಿ, ಸಾವಿರದ ಇನ್ನೂರ ಇಪ್ಪತ್ತೆಂಟರಲ್ಲಿ ಸುಕಪ್ಪ ಈ ಅಹೋಮ್ ರಾಜಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ನೋಡಿ, ಚೆರಾಯ್ ಡಾಯ್ ಇವರ ಮೊದಲ ರಾಜಧಾನಿ. ಈ ಅಹೋಮ್ ರಾಜಮನೆತನದ ರಾಜಧಾನಿ ಚೆರಾಯ್ ಡಾಯ್. ನೋಡಿ, ಸಾವಿರದ ಮುನ್ನೂರರಲ್ಲಿ ದೆಹಲಿ ಸುಲ್ತಾನರಾದ ಖಿಲ್ಜಿಗಳು ಇವ್ರ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಇವರನ್ನು, ದೆಹಲಿಯ ಸುಲ್ತಾನರನ್ನು ಅಹ ಅಹೋಮ್ ಸೈನಿಕರು ಸೋಲಿಸಿ ಓಡಿಸುವಲ್ಲಿ ಯಶಸ್ವಿಯನ್ನು ಆಗ್ತಾರೆ. ಇವರಾದ ನಂತರ ಸಾವಿರದ ಮುನ್ನೂರ ಐವತ್ತರಲ್ಲಿ ಇಲಿಯಾಸ್ ಶಾಹಿ ತುಘಲಕ್ ಸೇನೆ, ಇಲಿಯಾಸ್ ಶಾಹಿ ಹಾಗೂ ತುಘಲಕ್ ಸೇನೆ ಈ ಅಹೋಮ್ನ ರಾಜಮನೆತನದ ಮೇಲೆ, ಅಹೋಮ್ ಮೇಲೆ ಆಕ್ರಮಣವನ್ನು ಮಾಡ್ತದೆ. ಅವರನ್ನು ಕೂಡ ಓಡಿಸುವಲ್ಲಿ ಇವರು ಯಶಸ್ವಿ ಆಗ್ತಾರೆ. ಅಹೋಮ್ ಸೈನಿಕರು ಯಶಸ್ವಿಯನ್ನು ಆಗ್ತಾರೆ. ಹದಿನೈದನೇ ಶತಮಾನದಲ್ಲಿ ಲೋಧಿ ಸೇನೆ ಅಹೋಮ್ ರಾಜ್ಯದ ಮೇಲೆ ಮುತ್ತಿಗೆಯನ್ನು ಹಾಕ್ತಾರೆ. ಅದರಲ್ಲೂ ಕೂಡ ಅಹೋಮ್ ಸೈನಿಕರು ಇವರನ್ನು ಕೂಡ ಓಡಿಸುವಲ್ಲಿ ಯಶಸ್ವಿ ಆಗ್ತಾರೆ. ಬಂಗಾಳದ ಸುಲ್ತಾನರು ಕೂಡ ಅಹೋಮ್ ಮೇಲೆ ದಾಳಿ ಮಾಡ್ತಾರೆ. ಅವರನ್ನು ಕೂಡ ಯಶಸ್ವಿಯಾಗಿ ದಾಳಿಯನ್ನು ಎದುರಿಸುವಲ್ಲಿ ಇವರು ಅಹೋಮ್ ಸೈನಿಕರು ಯಶಸ್ವಿಯನ್ನು ಸಾಧಿಸ್ತಾರೆ. ನೋಡಿ, ಸಾವಿರದ ಆರುನೂರ ಐವತ್ತೆಂಟರಲ್ಲಿ ಪಟ್ಟಕ್ಕೆ ಬಂದಿದ್ದ ಔರಂಗಜೇಬನು ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ತನ್ನ ನಂಬಿಕಸ್ಥ ಸೇನಾನಿಗಳಾದ ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನ್ ಇವರನ್ನು ಬಂಗಾಳ ಮತ್ತು ಅಹೋಮ್ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ಳೋದಕ್ಕೆ ಇವ್ರನ್ನ ನೇಮಕವನ್ನು ಮಾಡ್ತಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.